ನಮಸ್ಕಾರ, Chitte Hejjege ಸ್ವಾಗತ. ನಮ್ಮ ಕನ್ನಡ ಬಾಲ ಕಲಾವಿದರ ರಿಯಲ್ ಲೈಫ್ ತಂದೆ ತಾಯಂದಿರು ಹೇಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸರಿಗಮಪ ಖ್ಯಾತಿಯ ದಿಯಾರವರ ತಂದೆ ತಾಯಿ. ಕಲರ್ಸ್ ಕನ್ನಡ ವಾಹಿನಿಯ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಿಹಾರ್ ರವರ ತಂದೆ ತಾಯಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಬ್ರಹ್ಮಗಂಟು ಧಾರಾವಾಹಿ ಖ್ಯಾತಿಯ ದಿಯಾರವರ ತಾಯಿ. ಕಲರ್ಸ್ ಕನ್ನಡ ವಾಹಿನಿಯ ಕಿನ್ನರಿ ಧಾರಾವಾಹಿ ಖ್ಯಾತಿಯ ಮಣಿ ಅಲಿಯಾಸ್ ದಿಶಾರವರ ತಾಯಿ. ಲಕ್ಷ್ಮೀ ನಿವಾಸ ಧಾರಾವಾಹಿ ಖ್ಯಾತಿಯ ನಿಶ್ಚಿತಾರವರ ತಾಯಿ. ಸೀತಾರಾಮ ಧಾರಾವಾಹಿ ಖ್ಯಾತಿಯ ರೀತು ಸಿಂಗ್ ರವರ ತಾಯಿ. ಇನ್ನು ಇವರಲ್ಲಿ ನಿಮ್ಮ ನೆಚ್ಚಿನ ನಟ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.